ಇದು ಬೆಳ್ಳಿ ಸೀರೆ,
ಮೇನ್ ಆಗಿ ಹೇಳ್ಬೇಕಂದ್ರೆ ಸರ್, ಇದು ನಮ್ಮ ಸ್ಪೆಷಲ್ ಐಟಮ್ ಬೆಳ್ಳಿ ಸರ್.
ಬೆಳ್ಳಿ ಸೀರೆ. ಇದರಲ್ಲಿ ಬೆಳ್ಳಿಯ ಇದು ಇರತ್ತಾ?
ರಿಯಲ್ ಬೆಳ್ಳಿ.
ಹಾ, ಬೆಳ್ಳಿ ಎಳೆ ಸರ್. ಇವರ
ಓಕೆ,
ಇದು ಅರವತ್ತು
ಅಜ್ಜಿ
ಒಂಚೂರು ತೆಗೆದು ತೋರಿಸಿ.
ವರ್ಷಕ್ಕಿಂತ ಜಾಸ್ತಿ ಆಗಿದೆ,
ಎಷ್ಟು ವರ್ಷ ಹಳೆಯದು?
ಅರವತ್ತು
ಅರವತ್ತು ವರ್ಷಕ್ಕಿಂತ ಜಾಸ್ತಿ.
ಓಕೆ, ನಾವು ಚಿನ್ನ ಎಲ್ಲ ಇರೋದು ಅಂತ ಕೇಳಿದೇವೆ.
ವರ್ಷಕ್ಕಿಂತ ಜಾಸ್ತಿ ಆಗಿದೆ ಸರ್. ಹಾ ಸರ್, ಬೆಳ್ಳಿ ಬೆಳ್ಳಿದು ಇರತ್ತೆ.
ಚಿನ್ನ ಬೆಳ್ಳಿ. ಹಾ
ಇವರ ಅಜ್ಜಿ ಮದುವೆಯಲ್ಲಿ ಅವ್ರು ವೇರ್ ಮಾಡಿದಂಥ ಸೀರೆ ಇದು,
ಹಾ,
ಬೆಳ್ಳಿದು ಸರ್.
ಇನ್ನೂ ಹಾಗೆ ಇದೆ ಸರ್ ಶೈನ್.
ಚೆನ್ನಾಗಿದೆ.
ಅದು ರಿಯಲ್ ಬೆಳ್ಳಿ.
ಹಾ
ಹಾಂ ಸರ್, ಹಾಂ
ಅದು ಈಗ ಎಲ್ಲ ಆರ್ಟಿಫಿಷಿಯಲ್ ಇರುತ್ತೆ.
ಅಲ್ಲಿ ನಿಜ ನಾ ಮುಟ್ಟುವಾಗಲೂ ಕೂಡ.
ಹೌದೌದು, ಅದೇ ಅಂದ್ರೆ ಆಗ ಆ ಥರ ಮಾಡಿಸ್ತಿದ್ರು ಕೆಲವರ ಹತ್ರ.
ನಮಸ್ತೆ. ಬರುದಾ?
ಬನ್ನಿ ಸರ್.
ಬನ್ನಿ ಸರ್.
First B Com D.
ನಮಸ್ತೆ ಸರ್, ಒಳಗೆ ಬನ್ನಿ.
ನಮಸ್ತೆ.
ನಾವು ಸೆಕೆಂಡ್ ಬಿ ಕಾಮ್ ಡಿ ಅಂತ ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಪವಿತ್ರ ಪೈ ಅಂತ.
ನನ್ನ ಹೆಸರು ಮದನ್ ಅಂತ ಹೇಳಿ ಸರ್.
ನಿಮ್ಮ ಹೆಸರು? ಮದನ್. ಓಕೆ
ನಾವು ಪ್ರಾಪರ್ ಆಗಿ ಮಲ್ನಾಡವರು. ಮಲ್ನಾಡ್ ಮಕ್ಕಳು ಈ ತುಳುನಾಡಿನ ಬೇರೆ ಆಂಟಿಕ್ ಪೀಸಸ್ ಎಲ್ಲ ಇದೆ ಅಲ್ಲ, ಅದು ನಮ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳೋಕೆ ನಮ್ಗೆ ತುಂಬ ಖುಷಿ ಆಗ್ತದೆ ಸರ್.
ಹೆಮ್ಮೆ
ನಮ್ಮ ಕಡೆ ಸರ್ ಸಂಪ್ರದಾಯ ಏನಂದ್ರೆ ಬಂದವರಿಗೆ ಗೆಸ್ಟಿಗೆ ನೀರು ಕೊಟ್ಟು welcome ಮಾಡ್ತೀವಿ sir. So thank you sir.
okay, thank you thank you.
ಇದರಲ್ಲಿ ಸೆಕೆಂಡ್ ಬಿ ಕಾಮ್ ಡಿ mention
ಆದರೆ ಮರ್ಜು ಮ್ಯಾಮ್, ಫೈನಲ್
ಅಂದ್ರೆ ಮರ್ಜ್ ಬಿ
ಮಾಡಿದಂಗೆ ಇದೆ.
ಸೆಕೆಂಡು ಎಲ್ಲದು ಎಲ್ಲ ಮರ್ಜ್ ಬಿ ಕಾಮ್ D.
ಕಾಮ್ ಡಿ.
ಇದಲ್ಲ.
ಹಾಂ,
ಹ್ಮ್
ಓಕೆ, ನಾವೇ ನೋಡ್ತೀವಿ, ಏನಾದರೂ ಸ್ಪೆಷಲ್ ಇದ್ದರೆ ನಾವು ಕೇಳ್ತೀವಿ. ಶೇಡಿ ಡಬ್ಬಿ, ಉಪ್ಪಿನ ಡಬ್ಬಿ.
ಶೇಡ್ ಡಬ್ಬಿ, ಉಪ್ಪಿನ ಡಬ್ಬಿ, ಸಾಂಬಾರ್ ಬಟ್ಟಲು,
ಹಾ,
ಗರಂ ಮಸಾಲೆ
ಓಕೆ
ಗರಂ ಮಸಾಲೆ ಎಲ್ಲ
ಆವಾಗಲೇ
ಓಕೆ,
ಹಾಕಿಡೋದು.
ಟೆಕ್ನಾಲಜಿ ನೋಡಿ ಸರ್.
ಹಾ
ಆಮೇಲೆ ಮಕ್ಕಳಿಗೆಲ್ಲ ಕೈ ನೂರು ಇದು ಮಾಡಿ ತಿನ್ನಿಸ್ತಿರಲ್ಲ ಸರ್ ಅದು.
ಸರಿ.
ಇದು
ಆನಂತರ ಸುಣ್ಣ ಡಬ್ಬ, ದೋಸೆ ಹಂಚು,
ಸುಣ್ಣದ ಮಡಿಕೆ, ದೋಸೆ ಹಂಚು. ಓಕೆ
ಚೆನ್ನೆಮಣೆ.
ಓಕೆ,
ಅಳುಗುಳಿ ಮನೆ, ಚೆನ್ನೆ ಮನೆ ಅಂತೆಲ್ಲ ಹೇಳ್ತಾರೆ ಅದೇ ಸರ್.
ಹಾ
ಇದರಲ್ಲಿ ಹದಿನಾಲ್ಕು ಸೇರು ತುಂಬತ್ತೆ ಸರ್.
ಓಕೆ,
ಇದು ಕೀಸ್ ಕೋಲ್ ಅಂತ, ಇದನ್ನ ಹೀಗೆ
ಸಮತಟ್ಟು ಮಾಡಲಿಕ್ಕೆ.
ಸರಿ ಸರಿ
ಸಮತಟ್ ಮಾಡ್ಲಿಕ್ಕೆ.
ಆಮೇಲೆ ತಾಳ ಆಗ್ಲಿ, ಕಳಸ ಆಗ್ಲಿ, ಧೂಪ ಆಗ್ಲಿ, ಮನೆಯಲ್ಲ ಲೋಬಾನ ಧೂಪ ಅಂತ
ಸರಿ.
ಇದು ಹೂವಿನ ಬುಟ್ಟಿ ಸರ್, ಆಗ್ಲಿನ ಕಾಲದ.
ಹೇಳ್ತಾರೆ ಅದು.
ಹಾ ಹಾ
ಮತ್ತೆ ನನ್ನ ತಾತಂದು ರೇಡಿಯೋ ಸರ್, ಈಗಲೂ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ.
ಹಾ ಹಾ ಹಾ,
ದಿನ ಕೇಳ್ತಾರೆ, ಆ ಹೋಗ್ತಾನು ಅಷ್ಟೇ, ಪ್ರಾಪರ್ ಆಗಿ ತಗೊಂಡು ಹೋಗು, ನಂಗೆ ಸ್ವಲ್ಪ ಬೇಕು ಅಂತ ಹೇಳಿ ತಗೊಂಡು ಹೋಗು.
ಇದು pocket tape recorder,
Pocket tape recorder.
pocket tape recorder sir ಇದು.
ಓಹೋ ಹೋ ಹೋ, ಓಕೆ. ಹಾ,
ಸರ್ ಇದು ಗಿಚ್ಚುಕತ್ತಿ ಅಂತ.
ಒಂಚೂರು ನಿಲ್ಲಿ.
ನಮ್ಮನೇಲಿ ಒಂದ್ ಸಾವಿರ ಏನೇ ಇದೆ ಸರ್ ಅದು. ಈಗಲೂ ನಮ್ಮ ಅಜ್ಜ ಅದನ್ನ ಕೇಳ್ತಾರೆ.
ಓಕೆ,
ಅವರಿಗೆ ಕೇಳ ಅಭ್ಯಾಸ ಆಗಿದೆ ಸರ್. ಈ ಬ್ಲೂಟೂತ್ ಅಲ್ಲೆಲ್ಲ ನಾವು ಹಾಕೊಟ್ರೆ ಬೇಡ, ಸರಿಯಾಗಲ್ಲ, ಅದೇ ಬೇಕು ಅಂತ ಹೇಳ್ತಾರೆ.
ಹಾ
ಇದು ಗಿಚ್ಚುಕತ್ತಿ ಅಂತ ಸರ್. ಈಗ ಬಾಣಂತಿಯವರೆಲ್ಲ ಇರ್ತಾರಲ್ಲ, ಅವರಿಗೆ ಇದನ್ನ ಸೊಂಟಕ್ಕೆ ಕಟ್ತಾರೆ. ಭೂತಗಳೆಲ್ಲ ಅವರಿಗೆ ಅದರಿಂದ ಏನು ಎಫೆಕ್ಟ್ ಆಗ್ಬಾರ್ದು ಅಂತ. ಮತ್ತೆ ಇನ್ನೊಂದು ನಂಬಿಕೆ ಇದೆ, ಇದರಿಂದ ಇವರು ಕರಳು ಬಳ್ಳಿಯನ್ನೆಲ್ಲ ಕಟ್ ಮಾಡ್ತಾರೆ.
ಓಕೆ, ಹಾ
ಆದ್ಮೇಲೆ ಒಡವೆ ಪೆಟ್ಟಿಗೆ ಸರ್, ಬಂಗಾರದ್ದು ಇದೆಲ್ಲ ಹಾಕಿಡ್ಲಿಕ್ಕೆ ಒಡವೆ
ಇದು ಬಂಗಾರ ಡಬ್ಬಿ.
ಸರಿ, ಓಕೆ,
ಪೆಟ್ಟಿಗೆ,
ಇದು ಸಣ್ಣ ಡಬ್ಬಿ, ಸಣ್ಣ ಸಣ್ಣ ಒಡವೆ ಇಡ್ಲಿಕ್ಕೆ ಸರ್.
ಸರಿ ಸರಿ,
ನತ್ತು ಗಿತ್ತು ಎಲ್ಲ ಹಾಕಿಡ್ಲಿಕ್ಕೆ. then ಪಿಂಗಾಣಿದು ಹೊಗೆ ಸೊಪ್ಪೆಲ್ಲ ಇಡ್ಲಿಕ್ಕೆ ತಾತ ಎಲ್ಲ ಯೂಸ್ ಮಾಡ್ತಿದ್ದು ಪ್ರಾಪರ್.
ಹಾ
ಆಮೇಲೆ
ಮಿನಿಯೇಚರ್ಸ್ ಸರ್ ಇದೆಲ್ಲ.
ಸರಿ.
ಮೇನ್ ಆಗಿ ಹೇಳ್ಬೇಕಂದ್ರೆ ಸರ್, ಇದು ನಮ್ಮ
ಇದು ಬೆಳ್ಳಿ ಸೀರೆ,
ಬೆಳ್ಳಿ ಸೀರೆ. ಇದರಲ್ಲಿ ಬೆಳ್ಳಿಯ ಇದು ಇರತ್ತಾ?
ಸ್ಪೆಷಲ್ ಐಟಮ್ ಬೆಳ್ಳಿ ಸರ್.
ರಿಯಲ್ ಬೆಳ್ಳಿ.
ಹಾ, ಬೆಳ್ಳಿ ಎಳೆ ಸರ್. ಇವರ
ಓಕೆ,
ಇದು ಅರವತ್ತು
ಅಜ್ಜಿ
ಒಂಚೂರು ತೆಗೆದು ತೋರಿಸಿ.
ವರ್ಷಕ್ಕಿಂತ ಜಾಸ್ತಿ ಆಗಿದೆ,
ಎಷ್ಟು ವರ್ಷ ಹಳೆಯದು?
ಅರವತ್ತು
ಅರವತ್ತು ವರ್ಷಕ್ಕಿಂತ ಜಾಸ್ತಿ.
ಓಕೆ, ನಾವು ಚಿನ್ನ ಎಲ್ಲ ಇರೋದು ಅಂತ ಕೇಳಿದೇವೆ.
ವರ್ಷಕ್ಕಿಂತ ಜಾಸ್ತಿ ಆಗಿದೆ ಸರ್. ಹಾ ಸರ್, ಬೆಳ್ಳಿ ಬೆಳ್ಳಿದು ಇರತ್ತೆ.
ಚಿನ್ನ ಬೆಳ್ಳಿ. ಹಾ
ಇವರ ಅಜ್ಜಿ ಮದುವೆಯಲ್ಲಿ ಅವ್ರು ವೇರ್ ಮಾಡಿದಂಥ ಸೀರೆ ಇದು,
ಹಾ,
ಬೆಳಿಗ್ಗೆ ಸರ್.
ಇನ್ನೂ ಹಾಗೆ ಇದೆ ಸರ್ ಶೈನ್.
ಚೆನ್ನಾಗಿದೆ.
ಅದು ರಿಯಲ್ ಬೆಳ್ಳಿ.
ಹಾ.
ಹಾಂ ಸರ್, ಹಾಂ.
ಅದು ಈಗೆಲ್ಲ ಆರ್ಟಿಫಿಷಿಯಲ್ ಇರುತ್ತೆ.
ಅಲ್ಲಿ ನಿಜ ನಾ ಮುಟ್ಟುವಾಗಲೂ ಕೂಡ.
ಹೌದೌದು, ಅದೇ ಅಂದ್ರೆ ಆಗ ಆ ಥರ ಮಾಡಿಸ್ತಿದ್ರು ಕೆಲವರ ಹತ್ರ.
ಓಕೆ, ಇದು ಎಲ್ಲಿದ್ದು?
ಇದು ಸಾ ನಾವು
ಸಾಗರ, ನೀವು
ಸಾಗರದವರು.
ನಾವು ಸಾಗರದವರು, ನಮ್ಮ ಅಜ್ಜಿ ಇಲ್ಲಿನವರೇ.
ಸಾಗರದವರು? Okay okay
ಅದಾದ್ಮೇಲೆ ಸೇರಾಗ್ಲಿ, ಆಮೇಲೆ ಅಳತೆ ಪಾತ್ರೆ, ಮರದ್ದು ಪಾವು.
ಇದು ಸಿದ್ದಿ ಅಂತ ಸರ್. ಇದರಲ್ಲಿ ಈ ಸಿದ್ದಿಯಲ್ಲಿ ಪೂರ್ತಿ ತುಂಬಲಿಲ್ಲ ಅಂದ್ರೆ ಹಾಲು, ಈ ಅಂದ್ರೆ ಸ್ವಲ್ಪ ಅದಕ್ಕಿಂತ ಕಡಿಮೆ ಇದ್ರೆ ಇದ್ರಲ್ಲಿ ಕೊಡ್ತಾರೆ ಸರ್.
ಓಕೆ.
ಎಲ್ರಿಗೂ ನಮಸ್ಕಾರ. ಕುಂದಾಪುರದ ಡಾಕ್ಟರ್ ಬಿ ಬಿ ಹೆಗ್ಡೆ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರತಿ ವರ್ಷ ಪ್ರಾಚ್ಯ ವಸ್ತುಗಳ ಸಂಗ್ರಹವನ್ನು ಮಾಡುವ ಮೂಲಕ ಈ ಪರಿಸರದಲ್ಲಿ ಸಿಗುವಂತಹ ಕೃಷಿಗೆ ಸಂಬಂಧಪಟ್ಟಂತಹ ಎಲ್ಲ ವಸ್ತುಗಳನ್ನು ವಿದ್ಯಾರ್ಥಿಗಳು ಸಂಗ್ರಹಿಸಿ ಪ್ರದರ್ಶಿಸಿ ಆ ಬಗ್ಗೆ ಮಾಹಿತಿ ನೀಡುವಂಥ ಕಾರ್ಯಕ್ರಮವನ್ನು ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಬದಲಾದಂಥ ಕಾಲಮಾನದಲ್ಲಿ ಇವತ್ತು ವಿದ್ಯಾರ್ಥಿಗಳು ಇಲೆಕ್ಟ್ರಾನಿಕ್ ಗಜೆಟ್ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರುವಂಥ ಈ ಕಾಲಘಟ್ಟದಲ್ಲಿ ನಮ್ಮ ಹಿರಿಯರು ಬಳಸಿದಂತಹ ಮತ್ತು ಬಳಸಿ ಆ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ಗಳನ್ನು ಇಟ್ಕೊಂಡಂತಹ ಪರಿಕರಗಳನ್ನು ವಿದ್ಯಾರ್ಥಿಗಳು ಸಂಗ್ರಹಿಸುವ ಮೂಲಕ ಕಾಲೇಜಿಗೆ ತಂದು ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು ಜರುಗಿದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾರ್ಥಿಗಳು ಸುಮಾರು ಇಪ್ಪತ್ತ ನಾಲ್ಕು ತಂಡಗಳು ಬಹಳಷ್ಟು ಪರಿಕರಗಳನ್ನು, ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹಿಸಿ ಇಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ನಮ್ಮ ವಿದ್ಯಾಸಂಸ್ಥೆಗೊಂದು ಹೆಮ್ಮೆ ತರುವಂಥ ವಿಷಯ. ಬಹುಶಃ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ತುಂಬ ಕಾಲೇಜುಗಳಲ್ಲಿ ಮಾಡದಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ವಾಣಿಜ್ಯ, ವ್ಯವಸ್ಥಾಪನಾ ಹಾಗೂ ಗಣಕಯಂತ್ರ ವಿಭಾಗದಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಮಾಡುವ ಮೂಲಕ ಈ ಪರಿಸರದ ಕಲೆಯನ್ನು ಎತ್ತಿ ಹಿಡಿಯುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಮುಂಬರುವ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಸ್ತುಗಳನ್ನು ಸಂಗ್ರಹಿಸುವ ಮೂಲಕ ಬೇರೆ ಬೇರೆ ಭಾಗದ ಜನರನ್ನು ಈ ಕಾರ್ಯಕ್ರಮದಲ್ಲಿ ಜೋಡಣೆ ಮಾಡಿಕೊಳ್ಳುವ ಮೂಲಕ ಈ ಕಾರ್ಯಕ್ರಮವನ್ನು ಇನ್ನು ಚೆನ್ನಾಗಿ ನಡೆಸ್ಕೊಡ್ತೇವೆ ಅನ್ನೋದಾಗಿ ಹೇಳಲಿಕ್ಕೆ ನಾನು ತುಂಬ ಆಸೆ ಪಡ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you.